ಇವತ್ತು ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸನ್ಮಾನ್ಯ ಎಚ್ ಸಿ ಮಾದೇವಪ್ಪನವರು ಇವತ್ತು ನನ್ನ ಬೇಡಿಕೆಯ ಮೇರೆಗೆ ಏನು ಅಂಬೇಡ್ಕರ್ ವಸತಿ ಶಾಲೆಯನ್ನು ನಾವು ಎರಡು ಸಾವಿರ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದೆ ನಾನು ಶಾಸಕನಿದ್ದಾಗಲೇ ಅದನ್ನು ಒಂದು ಸುರಕ್ಷಿತವಾಗಿ ಗಲ್ಲಿಯಲ್ಲಿ ಪ್ರಾರಂಭ ಮಾಡಿದ್ದೆ ಒಂದು ಬಾಡಿಗೆ ಕ ಒಂದು ಕಟ್ಟಡದಲ್ಲಿ ಅದನ್ನು ಎರಡು ಸಾವಿರ ಹದಿನೆಂಟರಲ್ಲಿ ಏನೇ ಈ ಹಿಂದಿನ ಶಾಸಕರು ಬಂದ ಮೇಲೆ ಅದನ್ನು ಒಯ್ದು ಕುರಿ ಸಡನಾಗೆ ಶಾಲೆಯನ್ನು ಪ್ರಾರಂಭ ಮಾಡಿದರು ನಿಮಗೂ ಹೋಗಿ ನೋಡಿರಿ ಸ್ವಲ್ಪ ಅಲ್ಲಿ ಮಕ್ಕಳು ಹೇಗಾದ್ರೆ ನಾನು ಎರಡು ಸಾರಿ ಭೇಟಿ ಕೊಟ್ಟಿನಿ ಅಲ್ಲಿ ಮಕ್ಕಳು ಊಟ ತಿನ್ನೋಕೆ ಸರಿ ಇಲ್ಲ ಇರೋದಕ್ಕೆ ವಸತಿ ಸರಿ ಇಲ್ಲ ಅಂಥ ಜಾಗದಲ್ಲಿ ಹೋಗಿ ಪ್ರಾರಂಭ ಮಾಡಿದ್ದರು ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಮಂಜೂರಾತಿ ತಂದೆ ಇವತ್ತು ಎಷ್ಟಪ್ಪ ಇದು ಟೆಂಡರ್ ಅಮೌಂಟ್ ಕೋಟಿ ಹದಿನೇಳು ಕೋಟಿ ರೂಪಾಯಿ ವೆಚ್ಚದ ಒಂದು ವಸತಿ ಸಾಲಿ ಕಟ್ಟಡಕ್ಕೆ ನಾನು ಮಂಜೂರಾತಿ ಮಾಡಿಸ್ಕೊಂಡು ಬಂದೆ ಇವತ್ತು ಕಟ್ಟಡಕ್ಕೆ ನಾವು ಭೂಮಿ ಮಾಡಕ್ಕೆ ಬಂದಿದ್ದೀವಿ ಇದು ಒಂದು ಐಸೋಲೇಟೆಡ್ ಜಾಗ ಐತೆ ಇದು ಕಾಡು ಪ್ರಾಣಿಗಳು ಕೂಡ ಇರಕ್ಕೆ ಮಾರಾತಿ ಒಂದು ಜಾಗದಲ್ಲಿ ತೊಗೊಂಡ್ಬಂದು ಇಲ್ಲಿ ಪೂಜೆ ಮಾಡೋದಕ್ಕೆ ತೊಗೊಂಡ್ರೆ ನನಗೆ ಜಾಗ ತೋರಿಸಿರ್ಲಿಲ್ಲ ಅದಕ್ಕೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ ಇದು ನಮ್ಮ ಅಧಿಕಾರಿಗಳು ಮಾಡಿರುವಂತ ತಪ್ಪು ಇದಕ್ಕೆ ಒಳ್ಳೆಯ ಜಾಗದಲ್ಲಿ ಮಕ್ಕಳು ವಿದ್ಯಾರ್ಥಿಗಳು ಯಾಕಂದ್ರೆ ಪಾಪ ವಸತಿ ಶಾಲೆ ಅಂದಮೇಲೆ ಮಕ್ಕಳು ಮನೆ ಬಿಟ್ಟು ತಂದೆ ತಾಯಿ ಬಿಟ್ಟು ಹೆಣ್ಮಕ್ಳು ಇರ್ತಾರ ಸಣ್ಣ ಸಣ್ಣ ಮಕ್ಕಳು ಇರ್ತಾರ ವಿದ್ಯಾಭ್ಯಾಸಗಳನ್ನು ಪಡೆಯಕ್ಕೆ ಬಂದಿರ್ತಾರೆ ಈ ಸರ್ಕಾರ ಕೊಡುವಂಥದ್ದು ಇದಕ್ಕೆ ಬಡ ಮಕ್ಕಳಿಗೆ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದಿಂದ ವಂಚಿತರ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಇವೆಲ್ಲ ಸವಲತ್ತುಗಳನ್ನು ಇವತ್ತು ಹದಿನೇಳು ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡ್ಯಾರ ಈ ಹಿಂದಿನ ಶಾಸಕನಿಗೆ ಇಲ್ಲ ತಿಳಿಯಿಲ್ಲಾರ್ದು ಮಾತಾಡ್ತಾನೆ ಏನೇನೋ ಮಾಧ್ಯಮ ಸಿಕ್ಕಿದ ತಕ್ಷಣ ಮೂರು ತಿಂಗಳಿಗೆ ಬರ್ತಾನೆ ಏನಾರು ಓದಿರ್ತಾನ ಯಾರ್ದು ಹುಡುಗ ಹೋಗಿ ಓದಿರ್ತಾನೆ ಒಂದು ಅವನಿಗೆ ಹುಚ್ಚಿಡತ್ತ ಅವ್ಳಿಗೆ ಬರು ಚಲೋ ಆಗೈತಿ ಮೆಂಟಲ್ ಆಗ್ಯನವ ಅಷ್ಟೇ ಅವನಿಗೆ ಮೆಂಟಲ್ ಅಂತ ಹೇಳ್ತೀನಿ ನಾನು ಅವನು ಏನೇನೋ ಮಾತಾಡೋದು ಸುಮ್ಮನೆ ಹಂಗೆ ಮಾಡ್ತಾರೆ ಶಾಸಕರು ಏನು ರುಜು ಆ ಆರೋಪ ಮಾಡೋ ಪೂರ್ವದಲ್ಲಿ ಆಧಾರವನ್ನು ಇಟ್ಕೊಂಡು ಮಾತಾಡ್ಬಾರ್ದು ಆರೋಪ ಮಾಡುವ ಕಾರಣ ಆರೋಪ ಮಾಡಬಾರ್ದು ಅದಕ್ಕೆ ಹೇಳ್ತೀನಿ ಅವನಿಗೆ ಅವನು ದೊಡ್ಡ ದೊಡ್ಡ ಅಲ್ಲವ ದಡ್ಡ ಅವ ದೊಡ್ಡನಾಗೆ ಉಳಿತಿನ ಪಾಪ ಕುರಿ ಸಣ್ಣಗೆ ಹೋಗಿ ಮಕ್ಕಳು ಹಾಕಿದ್ದ ಅಲ್ಲಿ ಹೋಗಿ ನಾನು ಏನೋ ಈ ಮಂಜೂರಾತಿ ಮಾಡಿಸಿ ಬೆನ್ನತ್ತಿ ಹತ್ತಿ ಟೆಂಡರ್ ಮಾಡಿಸಿ ಇವತ್ತು ಹದಿನೇಳು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ ಇದು ಇವನೇ ಮಾಡಿದ್ದು ಜಾಗ ಇದು ಜಾಗ ಕೂಡ ಅವನು ಅವನ ಅವಧಿಯಲ್ಲೇ ಆಗಿದ್ದು ಹತ್ತೊಂಬತ್ತರಲ್ಲಿ ಅದಕ್ಕೆ ನಾನು ಇದನ್ನು ಇವತ್ತು ಇದನ್ನು ನಿರಾಕರಿಸ್ತೀನಿ ಈ ಜಾಗೆಯಲ್ಲಿ ನಾನು ಕಟ್ಟಡ ಮಾಡೋದಿಲ್ಲ ಇದಕ್ಕೊಂದು ಒಳ್ಳೆ ಜಾಗ ಕೊಡ್ತೀನಿ ಒಳ್ಳೆ ಜಾಗದಲ್ಲಿ ಆ ಮಕ್ಕಳಿಗೆ ಒಂದು ವಸತಿ ಶಾಲೆಯನ್ನು ನಾವು ಕಟ್ತೀವಿ ಕಟ್ಟೇ ಕಟ್ತೀವಿ ಅದನ್ನು ಒಂದು ವರ್ಷದಾಗ ಕಟ್ಟಿ ಉದ್ಘಾಟನೆ ಕೂಡ ಮಾಡ್ತೀನಿ ಆದರೆ ಈ ಜಾಗವನ್ನು ನಾನು ಒಪ್ಪೋದಿಲ್ಲ ನನ್ನ ಮನಸ್ಸು ಒಪ್ತಾಯಿಲ್ಲ ನಮ್ಮ ಸಾರ್ವಜನಿಕರು ಒಪ್ಪಂಗಿಲ್ಲ ಯಾರು ಒಪ್ತೀರೇನ್ರಿ ಇಂಥ ಜಾಗದಲ್ಲಿರೋದು ಮಕ್ಕಳು ನಮ್ಮ ಮಕ್ಕಳಾದ್ರೂ ಅಷ್ಟು ಸರಿ ಬೇರೆಯವ್ರ ಮಕ್ಕಳಾದ್ರೂ ಅಷ್ಟೇ ಸರಿ ಒಂದು ಇಲ್ಲಿ ಮೂಲಭೂತ ಸೌಕರ್ಯಗಳು ಕೊಡಕ್ಕಾಗೋದಿಲ್ಲ ಇಲ್ಲಿ ಕುಡಿಯೋ ನೀರಿಲ್ಲ ಇಲ್ಲ ಸ್ಮಶಾನ ಕೂಡ ಇದೆ ಚರಂಡಿಂತ ಸುಡುಗಾಡದಲ್ಲಿ ತೊಗೊಂಬಂದು ಹಾಕುವಂತದ್ದು ಉದ್ದೇಶ ಇವ್ರು ಮಾಡಿದ್ದಾರೆ ಅಂದ್ರೆ ಇವರು ಕೇರ್ಲೆಸ್ ಅಂತ ಮಾನವೀಯತೆಗೆ ಗೌರವ ಇಲ್ಲ ಮಕ್ಕಳ ಮೇಲೆ ಕಾಜಿ ಇಲ್ಲ ಶಿಕ್ಷಣಕ್ಕೆ ಗೌರವ ಕೊಡುವಂಥವ್ರು ಮಾಡೋದಿಲ್ಲ ಇದು ಒಳ್ಳೆಯ ಸುರಕ್ಷಿತವಾದ ಜಾಗದಲ್ಲಿ ನಾವು ಇದನ್ನು ಜಾಗ ನೋಡಿ ಅಲ್ಲಿ ಕಟ್ಟಡವನ್ನು ಪ್ರಾರಂಭ ಮಾಡ್ತೀವಿ ಅಲ್ಲಿವರೆಗೂ ದಯವಿಟ್ಟು ಮಾಧ್ಯಮದವರಿಗೆ ವಿನಂತಿ ಮಾಡ್ಕೊಳ್ತೀನಿ ಇದನ್ನು ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀನಿ ಇದು ಸರ್ಕಾರ ನಮ್ಮ ಏನು ಅಧಿಕಾರಿಗಳಿಂದ ಆದಂಥ ಒಂದು ತಪ್ಪು ಅಧಿಕಾರಿಗಳ ಮೇಲೆ ಕ್ರಮಕ್ಕೂ ಜರುಗಿಸ್ತೀನಿ ನಾನು ಬಿಡೋದಿಲ್ಲ ನಾಳೆ ಬೋರ್ವೆಲ್ ಏನು ಬೋರ್ವೆಲ್ ಅಲ್ಲ ಐಸೋಲೇಟೆಡ್ ಜಾಗ ಏನು ಏನು ಅಭಿವೃದ್ಧಿ ಆಗಿದೆ ಇಲ್ಲಿ ಏನು ಅಭಿವೃದ್ಧಿ ಆಗಿದೆ ಹೇಳಿ ಏನಿದೆ ಆಜು ಬಾಜು ಯಾರು ಸಾರಿ ಮಕ್ಕಳು ಬಂದ್ರೆ ಅವ್ರು ಸುರಕ್ಷಿತ ಬೇಡ ಹೆಣ್ಮಕ್ಳು ಇರ್ತಾವೆ ರಾತ್ರಿ ಹೊತ್ತಿನಾಗ ಯಾರು ರಕ್ಷಣೆ ಕೊಡೋರು ಅವ್ರಿಗೆ ಕಟ್ಬಿಟ್ಟು ಹೋಗ್ಬಿಡ್ತೀವಿ ನಾವು ಹಾಂ ಈ ಪ್ರಿನ್ಸಿಪಾಲ್ ನಿನಗೆ ಬುದ್ಧಿಲ್ಲ ಅಂದ್ರೆ ಎಲ್ಲರೂ ಕೊಟ್ಟರೆ ಅಲ್ಲಿ ತೊಗೊಂಡು ಹೋಗಿ ಕುರಿ ಸಡ್ಡೆ ಹಾಕಿ ನಿನ್ನೆಂತ ತಪ್ಪ ಹೇಳ್ತಾರೆ ಶಾಸಕರ ಅಲ್ಲಿ ಒತ್ಸಕ್ಕೆ ಆಗಲ್ಲ ಅಂತ ಹೇಳ್ಬೇಕು ಕುರಿ ಅಡ್ಡಿಗೆ ಹೋಯ್ ಹಾಕಲ್ಲ ಮಕ್ಕಳನ್ನ ಏನು ಬೇರೆಯವ್ರ ಮಕ್ಕಳನ್ನು ಬಿಟ್ಟು ಬಿದ್ದಾರ ಸರ್ಕಾರಿ ಶಾಲೆ ಅಂದರೆ ಏನಕ್ಕೆ ಕಿಮ್ಮತ್ತಿಲ್ಲ ವಸತಿ ಶಾಲೆಗಳಂದ್ರೆ ಅದಕ್ಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ನಾವು ಮಾಡಬೇಕು ನಾನು ಈ ಜಾಗ ಒಪ್ಪ ಈ ಜಾಗದಲ್ಲಿ ಆಗೋದಿಲ್ಲ ನಾ ಬೇರೆ ಜಾಗ ಕೊಡ್ತೀನಿ ಯಾವ್ದು ಕಮಿಷನರ್ ಬಂದಿಲ್ಲ ಅಲ್ಲ ಪರದರ್ ಸರ್ ಇರೋದು ಇಲ್ಕಲ್ಲಿಗೆಂತ ಇರೋದಲ್ಲ ಇದು ಇದು ಯಾವ ಭೂಮಿಯ ಯಾವ ಚಿಕ್ಕ ಚಿಕ್ಕೋಡಗಲಿ ಗ್ರಾಮ ಪಂಚಾಯತಿ ಹೌದಾ ಮತ್ತೆ ಇಲಾಖೆ ಬಂದ್ರೆ ಇಲ್ಲಿ ಬಿಟ್ಟು

ಯಾಕೆ ಮೂಲಬುದು ಸೌಕರ್ಯಗಳು ಏನು ಕೊಟ್ಟರು? ನೇನೇ ಇಲ್ಲ ಕಂಪ್ಲೀಟ್ ಕಾಂಪೌಂಡಲ್ ಆಗ್ತಿದೆ ಕೂಡ ನೋಡಿ ಸರ್ ಚೆನ್ನಾ ವಾಸ್ ಸುಸ ಅಂತ ಸಂಪರ್ಕ ಇದೆ ಊರ್ ಬಿಟ್ರೆ ಎಸ್ಕೇಮರ್ ಆಗುತ್ತೆ ಇದು ಆ ಮತ್ತೆ ಎಸ್ಕೇಮರ್ ಮೂರು ಕಿಲೋಮೀಟರ್ ಮೂರು ಕಿಲೋಮೀಟರ್ ಇಲ್ಲಿ ಏನು ಮೂಲಬುದು ಸೌಕರ್ಯಗಳು ಇಲ್ಲ ಫಸ್ಟ್ ಏನಿದು ಒಂದು ಸಬ್ಮಿಷನ್ ಸರ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾಳೆ ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ದೂರ ನಾನು ಒಪ್ಪದಿದ್ದೀನಿ ನಾನು ಅವರಿಗೆ ಸುರಕ್ಷಿತ ಮುಖ್ಯ ಅಲ್ಲಿರುವಂಥ ಸಣ್ಣ ಮಕ್ಕಳು ವಿದ್ಯಾರ್ಥಿಗಳು ಪಾಪ ಮನೆ ಬಿಟ್ಟು ಬಂದು ಮಕ್ಕಳು ತಂದೆ ತಾಯಿಂದು ಅವ್ರಿಗೆ ವಿದ್ಯಾಭ್ಯಾಸ ಸಿಗುತ್ತೆ ಮಾಡಿದ್ದೀನಿ ದೇಶ ಇದು ರಾಜಕಾರಣ ಮಾಡುವಂಥದ್ದಲ್ಲ ರಾಜಕಾರಣ ಮಾಡಬಾರ್ದು ಇದರಲ್ಲಿ ಮಕ್ಕಳ ವಿಷಯದಲ್ಲಿ ಸರ್ಕಾರ ಇಷ್ಟು ಸವಲತ್ತು ಕೊಡುವಂಥದ್ದು ಉದ್ದೇಶ ಏನಿದೆ ಆ ಉದ್ದೇಶಗಳೇ ನೀರು ನೀರುಪಾತಾಗಿಬಿಡ್ತಾವ ಇಲ್ಲಿ ಅವ್ರಿಗೆ ನೋಡ್ಕೋಬೇಕಲ್ಲ ನೋಡ್ಕೋಬೇಕಲ್ತು ಮೂರು ಮೂರು ಬಿಟ್ಟು ಮೂರು ಕಿಲೋಮೀಟರ್ ಯಾವುದೋ ಒಂದು ಹಳ್ಳಿ ವ್ಯಾಪ್ತಿಯಲ್ಲಿ ಬಂದು ಹಾಕಿ ನಾಳೆ ಯಾರು ಜವಾಬ್ದಾರ ನಾಳೆ ಹೊಣೆಗಾರ ಹೊರಗಾರ ಆದ್ರೆ ಸರ್ಕಾರದ ಮ್ಯಾಗೆ ಹಾಕಿಬಿಡ್ತೀವಿ ನೀವೋಡ್ರಿ ಗುರಿ ಕುರಿ ಗೊತ್ತಾಗತ್ತೆ ಮತ್ತೆ ಅದಕ್ಕೆ ಯಾರು ಪರಿಸ್ಥಿತಿ ನೋಡಿದಿದೆ ಹೆಂಗಿದಾರೆ ತಗಲಿನ ಸಡ್ಯಲ್ಲಿ ಸುರಕ್ಷಿತ ಒಂದು ಬಿಲ್ಡಿಂಗ್ ಅಲ್ಲಿ ಪ್ರಾರಂಭ ಮಾಡಿದೆ ನಾನು ಎರಡು ಸಾವಿರ ಹದಿನೇಳರಲ್ಲಿ ನಾನು ಮೇಲೆ ಮಂಜೂರಾತಿ ತೆಗೆದಿಲ್ಲ ಅಂಬೇಡ್ಕರ್ ವಸ್ತಿ ಸಾಲ ಮತ್ತೆ ನಮ್ಮ ಸರ್ಕಾರದಿಂದ ಇವತ್ತು ದುಡ್ಡು ಕಟ್ಟಡಕ್ಕೆ ದುಡ್ಡು ಕೊಟ್ಟಿದ್ದು ನನ್ನ ಸರ್ಕಾರ ನಮ್ಮ ಮಂತ್ರಿಗಳು ಮಾಧವಪ್ಪನವರು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಳ್ತೆ ಪಾಪ ಮಕ್ಕಳು ಎಲ್ಲೋ ತಗಿನ ಸದ್ಯ ಓದ್ತಾರೆ ಸರ್ ಕಟ್ಟಡದ ದುಡ್ಡು ಕೊಡೋದು ಏನು ಪಾಪ ಕೊಟ್ಟವರು ಹೌದು ಮಾಡೋರು ಅಲ್ಲ ಮೊಟ್ಟೋರು ಅಲ್ಲ ಬರೀ ರಾಜಕಾರಣ ಮಾಡೋದು ಎಲ್ಲರೂ ಹೋಗಿ ಮಕ್ಕಳು ಹಾಕೋದು ಇದು ಆಗುತ್ತೆ ನಾನು ಜಾಗ ಕೊಡ್ತೀನಿ ನಾನು ಬೇರೆ ಬೇರೆಗಾರ ಕೊಡ್ತೀನಿ ಅಲ್ಲಿ ಲಿಂಕಲ್ ಆಗಿ ಕೊಡ್ತೀನಿ ಅದೇ ಫೋನ್ ಮಾಡ್ತೀನಿ ಇದು ಕ್ಯಾನ್ಸಲ್ ಮಾಡಿಸ್ತೀನಿ ಡಿ ಸಿ ಬರೀತೀನಿ ನಾನು ಮಾತ್ರಿ ಸೇವಾ